ವಾಲ್ಮೀಕಿ ಜಯಂತಿ ಆಚರಣೆ ಹಿನ್ನೆಲೆ ತಹಶೀಲ್ದಾರ್ ಅಧ್ಯಕ್ಷತೆಯಲ್ಲಿ ನಡೆಯುತ್ತಿದ್ದ ಪೂರ್ವಭಾವಿ ಸಭೆ ಬಹಿಷ್ಕಾರ. ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ತಾಲೂಕು ಕಚೇರಿಯಲ್ಲಿ ತಹಶೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ವಾಲ್ಮೀಕಿ ಜಯಂತಿಯ ಪೂರ್ವಭಾವಿ ಸಭೆಯನ್ನು ಆಯೋಜಿಸಿದ್ದು, ಈ ಸಭೆಗೆ ವಾಲ್ಮೀಕಿ ಸಮುದಾಯದ ಮುಖಂಡರುಗಳು ಆಗಮಿಸಿದ್ದು, ವಾಲ್ಮೀಕಿ ಭವನ ನಿರ್ಮಾಣ ಮಾಡಲು ಜಾಗ ಗುರುತಿಸದೆ ನಿರ್ಲಕ್ಷ್ಯ ತೋರುತ್ತಿರುವ ತಹಶೀಲ್ದಾರ್ ಮತ್ತು ಸಮಾಜ ಕಲ್ಯಾಣ ಇಲಾಖಾ ಅಧಿಕಾರಿ ವೀಣಾರವರ ವಿರುದ್ಧ ಆಕ್ರೋಶಕ್ಕೊಳಗೊಂಡು ಸಭೆಯನ್ನು ಬಹಿಷ್ಕರಿಸಿ ಹೊರನಡೆದರು.
ಪೂರ್ವಭಾವಿ ಸಭೆ ಸರಿ, ನೀವು SC ST ಹಿತರಕ್ಷಣಾ ಸಮಿತಿ ಅಧ್ಯಕ್ಷರು ಹೌದು, ಈ ಏನು ಈ ಆಚರಣೆ ಸಮಿತಿಯವರು ಅದಕ್ಕೂ ಅಧ್ಯಕ್ಷರು ಹೌದು. ನೀವು ಮೊಟ್ಟ ಮೊದಲನೇದಾಗಿ ಪರಿಶಿಷ್ಟ ಜಾತಿ ಮತ್ತು ವರ್ಗ ಏನಿದೆ ಅದಕ್ಕೆ ನೀವು ಪರವಾಗಿ ನಿಂತು ಕೆಲಸ ಮಾಡಬೇಕು. ಏನು ಈ ವಾಲ್ಮೀಕಿ ಜನಾಂಗ ಗುಬ್ಬಿ ತಾಲೂಕಿನಲ್ಲಿ 30-35 ಸಾವಿರ ಆಯಿತು, ಅವ್ರಿಗೆ ಒಂದು ನಿಗದಿಯಾದ ಒಂದು ಸ್ಥಳ ಇಲ್ಲ, ಕೂತ್ಕೊಳ್ಳೋಕೆ ಜಾಗ ಇಲ್ಲ. ಆ ಚಲಶೆಟ್ಟಿಹಳ್ಳಿ ಹೇಳ್ತೀರಾ, ಹೊಸಳ್ಳಿ ಕ್ರಾಸ್ ಹೇಳ್ತೀರಾ, ಅಲ್ಲೆಲ್ಲ ಗೋಮಾಳ ಹೇಳ್ತೀರಾ, ಯಾವುದು ಸರ್ವ ಜಾಗವ ನೀವು ಕೊಡ್ತೀನಿ ಅಂತೇಳಿ ಹೇಳ್ತಾ ಇದ್ದೀರಾ. ಈಗ ನೀವು ನಮಗೆ ಇನ್ನು 3 ದಿನದೊಳಗೆ ಸರಿಯಾದ ರೀತಿಯಲ್ಲಿ ಒಳ್ಳೆಯ ಜಾಗ ಅಂತ ಗುರುತಿಸ್ತೀನಿ ಅಂತ ಹೇಳಿ ಅವತ್ತು ನಾವು ಅಖಂಡ ಆಗ್ತೀವಿ. ಅವತ್ತು ಸರಿಯಾದ ರೀತಿಯಲ್ಲಿ ನಾವು ಕ್ರಮ ತಗೊಳ್ಳೋಕೆ ಅವಕಾಶ ಆಗುತ್ತೆ. ಇವತ್ತು ಈ ಪೂರ್ವಭಾವಿ ಸಭೆ ಬಹಿಷ್ಕಾರ ಮಾಡ್ತಾ ಇದ್ದೀವಿ.
ವಾಲ್ಮೀಕಿಯವರಿಗೆ.
ಸರಿ.
ಜಾಗ ಇದ್ರೆ ಜಾಗದಿಂದ ಅಲ್ಲಿ ಕೊಟ್ಟೆ ಇಲ್ಲಿ ಕೊಟ್ಟೆ ಅಂದ್ರೆ ಎಲ್ಲದು.